ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಹಾಗೆ welcome back to my YouTube channel. ಎಲ್ಲರಿಗೂ ಮೊದಲನೇದಾಗಿ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಆಕ್ಚುಲಿ ಇವತ್ತು ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಗೆಟ್ ಟುಗೆದರ್ ಪಾರ್ಟಿ ಇಟ್ಕೊಂಡು, ಏನಕ್ಕೆ ಅಂತಂದರೆ ಫ್ರೆಂಡ್ಶಿಪ್ ಡೇ ಇದೆಯಲ್ಲ, ಹಾಗಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಲ್ಲೇ ಹೇಳ್ತೀನಿ, ಬನ್ನಿ.
ಇಲ್ಲ, ಎತ್ಬೇಕಾದ್ರೂ ಫೋನು ಒಂದ್ ಮನೆ
ನಾನು ಎಷ್ಟು ಬಿಸಿ ಇದ್ರು ಖಾಲಿ ಮಾಡ್ಬಿಡ್ತೀನಿ.
ನನಗೂ ಸಖತ್ ಬಿಸಿ ಬೇಕು. ಅವಾಗ್ಲೇ ಒಂಥರ ಮೈಂಡ್ ಫ್ರೆಶ್.
ಹಾ, ನಂಗೆ ಬಿಸಿ ಇಲ್ಲ, ವಾಪಸ್ ಕೊಟ್ಬಿಡ್ತೀನಿ.
ನಾನು ಕುಡಿಯೋದೇ ಇಲ್ಲ ನೀರು. ಅಲ್ಲ, ಒಂಥರ ಅದು ಒಂಥರ ಮೈಂಡ್ ಚಾರ್ಜ್ ಆದಂಗೆ ಬಿಸಿ ಬಿಸಿ ಕುಡಿದಾಗ.
ಹೇಳಿ. ಇದ್ರ ಮೇಲೆ.
ಏ, ಇದೇನಮ್ಮ ನಿಮ್ಮನೇಲಿ ಹಾಕಿಲ್ಲ, ನಿಮ್ಮನೇಲಿ ಹಾಕಿಲ್ಲ.
ಹಾಕಿಲ್ಲ.
ನಾವು ಲೈಟ್ ಬ್ರೌನ್. ಶುಗರ್ ಹಾಕ್ಸ್ಬಿಟ್ರಂತೆ ಇವ್ರ ಟೀಗೆ.
ಮೂರ್ ಕೆಜಿ ಕಮ್ಮಿ ಆಗಿದೆ.
ಹೌದಾ? ನಂಗ್ ಅನ್ಸ್ತಿಲ್ಲ ನನಗೆ.
ಅಂದ್ರೆ ಜಾಸ್ತಿ ಆದಾಗ ಗೊತ್ತಾಗುತ್ತೆ. ಒಂದು ಹತ್ತು ಕಿಲೋ ಚೆನ್ನಾಗಿ ಕಾಣಿಸ್ತಿದೆ
ಇಷ್ಟ ಆಯ್ತು ಅಂತ
ಅಲ್ವಾ? ಒಂಥರ ಕಂಫರ್ಟ್ ಆಗಿದೆ ಗ್ಲಾಸು.
ಸಖತ್ತಾಗಿದೆ.
ನೀನ್ ಮುಂಚೆ ಹೇಳಿದ್ರೆ ಇದನ್ನ ಎತ್ಕೊಂಡ್ ಬಂದ್ಬಿಡ್ತಿದ್ದೆ.
ಹಾ, ಸುಮ್ಮನೆ
ನಿಂಗು ನಿಜ ನಂಗೆ ಗೊತ್ತಿರ್ಲಿಲ್ಲ. ನೀನ್ ಹಂಗ ಅಂದಿದ್ದೀನಿ.
ಹೋಗ್ಲಿ, ಇವಾಗ ಎತ್ಕೊಂಬ. ನಿನ್ ಬರ್ಡೇ ನನ್ಗೆ ಗಿಫ್ಟ್ ಕೊಡು.
ಅಷ್ಟೇ ನಾವು ತಗೊಂಡ್ಬರ್ತೀನಿ ಎಲೆಕ್ಟ್ರಾನಿಕ್ ಸಿಟಿ ಅಲ್ವಾ? ಎಷ್ಟು ಚೆನ್ನಾಗಿದೆ.
ಬಾಯ್ ಬಾಯ್ ಅನ್ನು.
ವಿನುತಾ, ಏ ಒಂದೇ ಒಂದು ಫೋಟೋ ತಗೊಳ್ಳಂದ್ರು.
ಆಮೇಲೆ
ಈ ಕಂದನ
ನಡೀರಿ ಮತ್ತೆ ಎಲ್ರು. ಏನೋ ಫುಲ್ ಖುಷಿಯಾಗಿದ್ದಾರೆ ಮಂಜು ಇವತ್ತು. ನಮ್ದೇ ರೆಸಾರ್ಟ್ ಅಂತ ಫಿಕ್ಸ್ ಆಗ್ಬಿಟ್ಲ ಅವಳು, ಯಾರು ಗೊತ್ತಿಲ್ಲ.
Happy friendship day.
Thank you.
ಇಲ್ಲ ಇಲ್ಲ, ನಿನ್ನೆಯಿಂದನೇ ನಿನ್ನೆಯಿಂದನೇ ಅಲ್ವಾ?
ನಾನೇ ಫಸ್ಟ್
ಹಾ, ನಿನ್ನೆಯಿಂದನೇ ಜ್ಯೂಸ್ ಇದ್ದೀರಾ.
ಏ, ಹುಡುಗಿರು ಅನ್ಬೇಕು, ಲೇಡೀಸ್ ಅಲ್ಲ.
ಹುಡುಗಿರು.
ಹಾ.
ಹುಡುಗಿರು ಹುಡುಗಿರು.
ಕಟ್ಲಾ?
ಹುಡುಗಿರು ಹುಡುಗಿರು, ಪ್ರಾಣ ತೆಗಿಬೇಡ್ರಪ್ಪ.
Happy friendship day.
Okay, same to you ಎಲ್ಲಾರ್ಗು, ನಾಲ್ಕು ಜನ ಹುಡುಗಿರ್ಗು.
Thank you.
ಇದೇ ಕ್ವಶನ್ ಏನಿಲ್ವಾ ದುಡ್ಡು ಗಿಡ್ಡು? ಏನೋ ನಾವು ಹಾಗೆ ಹೇಳದ್ವಪ್ಪ, ಕೊಡೋದು ಬಿಡೋದು ನಿಮ್ಗೆ ಸೇರಿದ್ದು.
ದಕ್ಷಿಣೆ ಇಲ್ವಾ ಅಂತ.
ಹಾ.
ದಕ್ಷಿಣೆ
ಅಲ್ವಾ?
ನಾವು ದಕ್ಷಿಣೆ ಕೊಡ್ತೀವಿ, ಬಟ್ ದುಡ್ಡಲ್ಲ.
ಏಯ್, ಹೋಗ್ತಾನೆ ಇಲ್ಲ ಇದು. ಹಿಡ್ಕೊಳ್ರಮ್ಮ ಇದು.
ಸರಿಯಾಗಿ ಗಂಟಾಕು.
ಅದಕ್ಕೆ.
ಸರಿಯಾಗಿ ಹಾಕ್ರಿ.
ವೆಂಕಟೇಶ್ವರ, ಏನಾಯ್ತು?
ಹಲೋ, ಹೆಂಗ್ ಹಾಕ್ಬೇಕು ಅಂದ್ರೆ ಗಂಟು ಬಿಚ್ಚೋಗ್ಬಾರ್ದು.
ಬಿಚ್ಚೋಗ್ಬಾರ್ದು.
ಆಯಸ್ಸು ಮುಗಿಯೋರ್ಗೆ ಇರ್ಬೇಕು.
ಅಲ್ಲ, ಫ್ರೆಂಡ್ಶಿಪ್ ಇದ್ದೇ ಇರುತ್ತೆ, ಬ್ಯಾಂಡ್ ಹೋಗುತ್ತೆ, ಫ್ರೆಂಡ್ಶಿಪ್ ಇದ್ದೇ ಇರುತ್ತೆ.
ಅಲ್ಲ, ಅದನ್ನೇ ಹೇಳಿದ್ದು.
ನೆಕ್ಸ್ಟ್ ಜನ್ಮಕ್ಕೂ ಫಾರ್ವರ್ಡ್.
Love you.
ಏನು?
ಬಾ, ನಾನು ಕಟ್ತೀನಿ.
ಹೇಳಿ ಹೇಳಿ, ಹೋಗ್ತೀನಿ ಬಾ ತಗೊಂಡ್ರೆ.
ಏ, ಇಲ್ಲಿ ಇಲ್ಲಿ ಬಾರು ಬಾ.
ಈ ಕಡೆ ಜಾಗ ಖಾಲಿ.
ಇರು, ಅವಳೆಲ್ಲ ಕಟ್ತಾರೆ.
ಏ, ಇಲ್ಲ, ಕಟ್ರಿ, ಖಾಲಿ ಆಗ್ಲಿ. ಹ್ಞೂ, ಖಾಲಿ ಆಗ್ಲಿ ಅಂತನಾ?
ಈ ಕೈ ಕಟ್ಲಾ? ಹಾ, ಕಟ್ಟಿ ಕಟ್ಟಿ. ಆ ಕೈಗೊಂದು, ಈ ಕೈಗೊಂದು, ಹಿಂಗ್ ಹಿಂಗ್ ಉಲ್ಟಾ ತಿರುಗಿಸು.
ಸೀತಾ ಕಟ್ಟಿ ಸರ್.
ಇರ್ರಿ, ಏನ್ ಕಟ್ಟಿದ್ರ ಮೂರ್ ಗಂಟೆ ಹಾಕ್ಬೇಕಂತ.
ಏ, ಮೂರ್ ಗಂಟೆ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ ಇವಾಗ. Happy friendship day.
Happy friendship day.
Friendship day. Love you, love you.
ಕೊಡ್ರಪ್ಪ, ಯಾರಿಗಾರ ಸಿಗ್ತಾರೆ ಕಟ್ತೀವಿ. ಎಲ್ಲಿ ಸಿದ್ದಿ?
ಇಲ್ಲೇ.
ಏಯ್, ಕಟ್ಟೋರ್ಗೆ.
ಏ, ಇರ್ರೇ ರೇ, ಬರೀ ಅವ್ರದೇ ಇಟ್ಬಿಟ್ರೆ.
ಇದಕ್ ಸಾಂಗ್ ಇಲ್ವಾ? Mustafa Mustafa, don't worry Mustafa, ಕಾಲಂ ನಮ್ ತೋಳನ್ ಮುಸ್ತಫಾ.
ವಯಸ್ಸಿನ Happy friendship day.
ಇಲ್ಲಿ ಇಲ್ಲಿ ಕಟ್ಟಿ, ಇಲ್ಲಿ ಇಲ್ಲ.
ಏನೋ ಪಿಂಕು ಪಿಂಕ್ ಇದೆಯಾ? ಇಲ್ಲ.
ಪಿಂಕ್ ಪಿಂಕ್.
ಅಮ್ಮ, ಬೆಳ್ಳು ಬೆಳ್ಳು ಕೆಂಪು ಕೆಂಪು ಕಾಣ್ತದಪ್ಪ ಫೋನಲ್ಲಿ.
ಹುಡುಗಿರ್ದು.
ನೀವೇ colour.
Many.
Happy friendship day.
ಇಲ್ಲಿ.
Thank you, same to you.
Happy friendship day.
Happy friendship day.
ಇದು ಇಟ್ಕೊಳ್ಳಿ.
ಎಲ್ಲರಿಗೂ ಒಂದೊಂದು ಕಟ್ರಪ್ಪ, ಎಲ್ಲ ಇಲ್ಲೇ ಖಾಲಿ ಮಾಡಂಗಿಲ್ಲ.
ನಗುವೆಯ
ಅವ್ರವ್ರವ್ರಿಗೆ ಕಟ್ಬೇಡಿ, ಒಂದೊಂದೇ ತಂದಿರೋದು. ಒಂದೊಂದೇ ತಂದಿರೋದು ಎಲ್ಲಾರ ಕೈಲಿ ಇರ್ಬೇಕು.
ಮಾಡಿ ನೋಡಿಲ್ಲಿ.
ಬಿಚ್ಕೊಡೋಣ.
ಒಂದ್ ಕೊಡು. ಯಾರ್ ಕೈಲಿ ಇರುತ್ತೆ ಬರೀ ಕೈಲಿ ಕಟ್ಟಿ.
ಆಸೆಯು.
ನೀವೇ ಕಟ್ಬೇಡಿ.
Friendship day.
ಇವಾಗ ಡೈಲಾಗ್, ಇವಾಗ ಡೈಲಾಗ್ ಹೊಡೀರಿ. ಇವಾಗ ಡೈಲಾಗ್ ಅದಕ್ಕೆ ಒಂದು ಸ್ಪೆಷಲ್ ಡೈಲಾಗ್.
ಹೊಡೀರಿ.
ಯಾವ್ದು ಹೊಡಿತಾನಿಲ್ಲ ಯಾರನ್ನು.
ಭೂತಯ್ಯನ್ ಮಗ.
ಅಯ್ಯೋ.
ಅಯ್ಯೋ ಅಯ್ಯೋ.
ಅಯ್ಯನ ಮಗ ಅಯ್ಯೋ.
ಅದಕ್ಕೆ ಕೈ.
Mustafa Mustafa don't
worry Mustafa.
ಕಾಲಂ ತೋಳನ್ ಮುಸ್ತಫಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏನ್ ಕಾಲ್ನೇ ತೋಳು.
ಕಟ್ಟಿದ್ರಾ?
ನಮ್ದು ಲಾಸ್ಟ್.
ಲಾಸ್ಟ್ ಒಟ್ಟಲ್ಲಿ ಇವ್ರು ಎಲ್ಲರೂ ತಂದಿದ್ದೀನಿ, ಡಬಲ್ ಡಬಲ್ ಹೋಗೋದು ಬೇಡ.
ಇವ್ರ ಗಾಡಿ ಹೇಳ. ಕುಚುಕು ಕುಚುಕು ಕುಚುಕು.
ಎಣ್ಣೆಕಿನ ಜಾಸ್ತಿ ಕಣ ಕುಚುಕು ಓ ಗೆಳೆಯ.
ಶಶಿ ಸರ್ಗೆ ರಾಖಿ ಇದೆ, ರಾಖಿ ಇದೆ.
ಏ, ಇಲ್ಲೇ ತೆಗಪ್ಪ, ಏ, ಇಲ್ಲೇ. Come on. ಬಾ ಶಿವ, ಬಾ ಸೀನು.
ಏ, ಇನ್ನೂ ಇದಾರೆ, ಇನ್ನೂ ಇದಾರೆ.
ಎಂದಿದೆ ಕೂಗಿ.
ಏ, ನಮ್ದು ಹಂಗೆ ಗಂಟಿಗೆ ನಂಟು, ನಂಟಿಗೆ ಗಂಟು. ಏ, ಮೂರ್ ಜನ ಒಂದೊಂದು, ಮೂರ್ ಜನ ಒಂದೊಂದು, ಮೂರ್ ಜನ ಒಂದೊಂದು.
ಒಂದೊಂದು. ನೆಕ್ಸ್ಟ್.
ಯಾರಿಗುಂಟು ಯಾರಿಗಿಲ್ಲ, ಮೂರ್ ಮೂರ್ ಒಟ್ಟೊಟ್ಟಿಗೆ.
Happy friendship day.
Happy friendship day.
ಇನ್ನು ಕುಡ್ದಿಲ್ರಪ್ಪ, ಇನ್ನು ಕುಡ್ದೇ ಇಲ್ಲ.
ಧಾರವಾಡದಾರ ಆಡ್ತಿರಲ್ವ, ಧಾರವಾಡ ಬರ್ತಾರ.
ಇನ್ನು ಕುಡ್ದೇ ಇಲ್ರು.
ಈಗೆಲ್ಲ ಬಂದ್ಬಿಡಿ ಜೊತೆಗೆ.
ಮುಂದೆ ಹಾಕುಮ, ನಮ್ಗೆ ಸ್ಪೆಷಲ್ ಬರ್ತಿದೆ.
ಓ ಮೈ ಗಾಡ್.
ಎಲ್ಲ ಸ್ಪಾನ್ಸರ್ ಮಾಡ್ತಾಳಲ್ವಾ, ಎಲ್ಲಾರ್ನು ಕೇರಿಂಗ್ ಮಾಡ್ತಾಳಲ್ವಾ, ಸೊ ಅದಕ್ಕೆ ನಾನು
ಆಯ್ತು ಆಯ್ತು, ಕಂಟಿನ್ಯೂ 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 ಮಾಡ್ರಿ.
ಪ್ರೀತಿಯ ಕೊಡುಗೆ ಕೊನೆಯವರೆಗೂ.
Thank you.
So sweet.
ನೀವ್ ಹೇಳಿ ನನ್ನ ನಂಬಿ.
ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದಿಹೆ ನಿನ್ನ ನಾನು, ಹೃದಯವು ಈಗ ಮಿಡಿದಿದೆ.
ಅಲ್ಲ ರೀ, ರಕ್ತನೇ ಹಂಚಾಯ್ತು, ಈಗ ರಕ್ತದಲ್ಲಿ ಬರೀತಾರೆ. ಇನ್ನು ಇನ್ನು
ಆ ಸಂಸಾರ ಕಟ್ ಮಾಡೋಣ ಬಿಡು. ಹಲೋ, ಹಲೋ, ಏ ಹೋಗಲ್ಲ, ಏ ಹೋಗಲ್ಲ.
ಎಲ್ಲರಿಗೂ ಕೇರಿಂಗ್ ಮಾಡಿ ಮಾಡ್ತಾಳಲ್ವಾ ನೀನು?
ಬಾಯ್ ನೆಕ್ಸ್ಟ್ಗೆ cut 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 cut. Ready? ಹಾ.
ಏ ಸಂತು ಇಲ್ಲೇ ಇದ್ದೀರಪ್ಪ.
ಅವಳಿಗೆ ಇವಾಗ ಅಂದಿ ಸುಮ್ಮನೆ ಅವಳಿಗೆ ಅದೇ ಬಿಡಿಸ್ತೀನಿ.
ಹಂಗೆ ಇನ್ನ ಹತ್ರ, ಇನ್ನ ಹತ್ರ, ಇನ್ನ ಹತ್ರ, ಇನ್ನ ಹತ್ರ ಬರ್ಲಿ.
ಒಂದನ್ನ ಬಿಸಿದಾರೆ ಅವರು, ಬಿಡಿ.
ಆ, ಇವಾಗ ಬನ್ನಿ ಬನ್ನಿ, ಪಪ್ಪಿ ಕೊಡಿ ಎಲ್ಲರೂ.
ಬಾ ಪಪ್ಪಿ ಕೊಡು.
ನೀವು ಮಧ್ಯಕ್ಕೆ ಹೋಗ್ಬಿಡಿ.
ನೀನ್ ನಂಗ್ ಕೊಡು.
ಏ, ನಾನು ಕೊಟ್ಟ ಅದು ತಗೊಂಡೇ ಇಲ್ಲ. ಏ, ಫೋಟೋ ರೀ ರೀ. ಅಯ್ಯೋ, ಗ್ಯಾಪಲ್ಲಿ ಹೊಡಿತಾರೆ ಗುರು. ಹೆಣ್ಮಕ್ಳು ಸರಿ ಇಲ್ಲ, ಭಾರಿ ಕಷ್ಟ. ಅದ್ ಹೆಂಗ್ ಸಂಸಾರ ಮಾಡಿದ್ರು? ನಾ ಅದಕ್ಕೆ ಬಚ್ಚ.
ಏನೋ ತಗೊಂತಾಳಲ್ಲ, ನಮ್ದು ತಗೊಂತೀನಿ ನಂಗೆ. ಹಾ, ಬಾ.
ಜನರೇ, ಬನ್ನಿ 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 ಜನರೇ.
ಎಲ್ಲ ನೆಲ್ಲು ಬನ್ನಿ, ನೆಲ್ಲು.
ಏ, ಹಿಂದೆ ಇರೋರು ಕಾಣ್ತಲ್ಲ, ಮುಂದೆ ಇರೋರ್ ಬಗ್ಗೆ. ನೀವು ಬಗ್ಗೆ ಮುಂದೆ ಸ್ವಲ್ಪ. ಇನ್ನ ಹತ್ರ ಬನ್ನಿ, ಹತ್ರ ಬರ್ರಿ. ಬ್ಯಾಂಗಲ್ ಬಂಗಾರಿ ಅಲ್ಲ, ಚಾಕ್ಲೇಟ್ ಬಂಗಾರಿ.
ಚಾಕ್ಲೇಟ್ ಬಂಗಾರಿ.
ಆ ಮುಖ ಕಾಣ್ಲಿ ಎಲ್ಲಾರ್ದು.
ಕಾಣಿಸ್ತಾ ಇದೀವಾ?
ಹಾ, ವೆರಿ ಗುಡ್. ನಾನು ಸೆಲ್ಫಿ ಹಾಕೋತೀನಿ.
ಚಾಕ್ಲೇಟ್ ಬಂಗಾರಿ ಇವಾಗ.
ನೀನ್ ಹಂಗೆ ಹಿಂಗ್ ಬಂದ್ಬಿಡು.
ಹಿಂಗ್ ತಿರ್ಸ್ಕೊ ಮಾಡಿ.
ಇನ್ನು ಮುಂದೆ ಹೋಗುತ್ತೆ, ತೆಗಿ, ಓಪನ್ ಮಾಡು.
ಅಲ್ಲಲ್ಲ, ಬೇಡ.
ಸ್ಟಿಕ್ ಇನ್ನು ಮುಂದೆ ಹೋಗುತ್ತೆ.
ರೆಡಿ.
ಬಸ್ಗೆ ಆದ್ಮೇಲೆ.
ಹೇಗೆ ನಮ್ಮ ಡ್ಯಾನ್ಸು ನಿಮ್ಗೆ ಇಷ್ಟ ಆಗಿರುತ್ತೆ ಅಲ್ವಾ? ಎಸ್, ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಂಗೆ ಗೊತ್ತು. ಎಸ್, ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಎಸ್, ನಾವು ನಿಮ್ಮ ಗೆಸ್ ಕರೆಕ್ಟಾಗಿದೆ. ನಾವು ಬಂದಿದ್ದು ಒಂದು ರೆಸಾರ್ಟ್ಗೆ. ರೆಸಾರ್ಟ್ಗೆ ಬಂದು ಸಿಕ್ಕಾಪಟ್ಟೆ ಕುಣಿದಿದ್ವಿ. ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ನಾವು ಬಂದಿದ್ದೆ ಊಟದ ಕಡೆಗೆ. ಸೊ ಊಟ ಏನೇನಿದೆ ಅಂತ ಹಾಗೆ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಯಾಕೆಂದರೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ ಏನೇನು ತಿಂದ್ವಿ ಅಂತ. ಊಟ ಚೆನ್ನಾಗಿತ್ತು. ಸೊ ಊಟ ಆದಮೇಲೆ ಮತ್ತೆ ನಾವೆಲ್ಲ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಇನ್ನು ತುಂಬ ತುಂಬ ಮುಂದೆ ಇದೆ, ಬನ್ನಿ ನೋಡೋಣ.
ಹೋಗಿದ್ರೆ ಏನೂ ಆಗ್ತಿರ್ಲಿಲ್ಲ. ಹಂಗೆ ಹಂಗೆ ಹಾ ಹಿಂಗೆ ಬೀಳ ಹಂಗೆ. ಹಾ ಎಲ್ಲ ರೌಂಡ್ ಅಪ್. ಹಾ ರೌಂಡ್ ಅಪ್ ಮಧ್ಯದಲ್ಲಿ ಒಬ್ರು ಹೋಗಿ. ಏ ಚೋಟು, ಇದ್ರ ಒಳಗಾಕೇಳಿ ಇವ್ರನ್ನ. ಏ ಮಧ್ಯದಲ್ಲಿ ಒಬ್ರು ಡೈ ಹೊಡೀರಿ, ಒಬ್ರು ಡೈ.
ಎಸ್, ನೋಡಿದ್ರಲ್ವ ನಮ್ಮ ಫ್ರೆಂಡ್ಶಿಪ್ ಸೆಲೆಬ್ರೇಷನ್ ಹೇಗಿತ್ತು ಅಂತ. ಎಸ್, ಸೂಪರಾಗಿತ್ತು. ನಾವಂತೂ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರ್ತಾ ಇರಲಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಸಾಧ್ಯ. ಹಾಂ, ಮತ್ತು ಇನ್ನೇನು ಕೇಳ್ಕೊಳ್ಳಿ. Thank you, thank you so much. Love you all. Bye. Next ವಿಡಿಯೋದಲ್ಲಿ ಸಿಗೋಣ. Thank you for watching.